ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಕ್ಕಿಗಳು, ಬಣ್ಣ ಬಣ್ಣದ ಹಕ್ಕಿಗಳಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅಂಥ ಹಕ್ಕಿಗಳು ತಮ್ಮ ಜನ್ಮಸ್ಥಾನದಿಂದ ಬಹಳಷ್ಟು ಕಡೆ ಹಲವು ಕಾರಣಗಳಿಗಾಗಿ ವಲಸೆಯನ್ನು ಹೋಗೋದನ್ನ ನಾವು ನೋಡಿದ್ದೀವಿ, ಓದೂ ಇದ್ದೀವಿ. ಇಂಥ ಹಕ್ಕಿಗಳ ಲೋಕದ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ನಾಗರಾಜ್ ಕಂಬಾಳಿಮಠ. ಇವರು ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ, Hospet ಅವರು. ಸ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಸೊ ಹಕ್ಕಿಗಳನ್ನ ನೋಡಿದಾಗ ನಮಗೆ ಅದರ ಬಣ್ಣ ಬಣ್ಣದ ರೆಕ್ಕೆ ಪುಕ್ಕಗಳು ಆಗಲಿ, ಅದರ ಕೂಗು, ವಿಚಿತ್ರವಾದ ಕೂಗಾಗಲಿ, ಬಹಳಷ್ಟು ಎಂಥವ್ರನ್ನೂ ಕೂಡ ಆಕರ್ಷಿಸುವಂಥ ಹಕ್ಕಿಗಳು. ಇಂಥ ಹಕ್ಕಿಗಳ ಲೋಕದಲ್ಲಿ ಬಹಳಷ್ಟು ವೈಶಿಷ್ಟ್ಯತೆಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಈ ವಲಸೆ ಹಕ್ಕಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಜನರಿಗೆ ತುಂಬ ಕೌತುಕ ಇರುತ್ತೆ. ಇಂಥ ಹಕ್ಕಿಗಳ ಲೋಕದ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿ.
ಹಕ್ಕಿಗಳ ಸಂಘದಲ್ಲಿ ರೆಕ್ಕೆ ಮೂಡುವುದೆನಗೆ ಹಾರುವುದು ಹೃತ್ಪಕ್ಷಿ ಲೋಕಗಳ ಕೊನೆಗೆ ಅಂತೇಳಿ ಮೊದಲು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಭಾವಪರವಶರಾಗಿ ಒಂದು ನುಡಿಯನ್ನು ಹೇಳಿದ್ದಾರೆ. ಹಕ್ಕಿಗಳದೇ ಒಂದು ಅದ್ಭುತ ಲೋಕ, ಅವುಗಳ ಒಂದು ಕೌತುಕಮಯ ಜಗತ್ತು. ಅದನ್ನು ತಿಳಿತಾ ಹೋದಷ್ಟೇ ಇನ್ನು ಇನ್ನೂ ಸಾಕಷ್ಟು ವಿಷಯಗಳನ್ನು ನಾವು ತಿಳಿತಾ ಹೋಗ್ಬೋದು ಮೇಡಮ್. ಅದರಲ್ಲಿ ವಲಸೆ ಹಕ್ಕಿಗಳು ಸಾಕಷ್ಟು ಒಂದು ಪ್ರಾಮುಖ್ಯತೆಯನ್ನು ಹೊಂದಿದ್ದಾವೆ. ಹಕ್ಕಿಗಳಲ್ಲಿ ನಾವು ಸ್ಥಳೀಯವಾಗಿ ಇರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಪ್ರದೇಶದಲ್ಲಿ ನಮ್ಮ ಸುತ್ತಮುತ್ತಲು ಈ ಎಲ್ಲ ವಾತಾವರಣದಲ್ಲಿ ನಮ್ಮ ಹುಲ್ಲುಗಾವಲು ಇರ್ಬೋದು, ಆಮೇಲೆ ದಟ್ಟ ಕಾಡುಗಳಲ್ಲಿ ಇರ್ಬೋದು, ಆಮೇಲೆ ಅರೆ ಶುಷ್ಕ ಒಂದು ಕುರುಚಲು ಕಾಡುಗಳಲ್ಲಿ ಕಂಡುಬರ್ತವೆ. ಎಲ್ಲ ನಮ್ಮ ಸುತ್ತಮುತ್ತಲು ಕೊನೆಗೆ ನಮ್ಮ ಮಾನವನು ನಿರ್ಮಿಸಿರ್ತಕ್ಕಂಥ ಒಂದು ಕಾಂಕ್ರೀಟ್ ಕಾಡುಗಳಲ್ಲಿಯೂ ಸಹ ಅವು ಹೊಂದಿಕೊಂಡು ಸೀಮಿತ ಪ್ರದೇಶದಲ್ಲಿರ್ತಕ್ಕಂಥ ಹಕ್ಕಿಗಳನ್ನು ನಾವು ಸ್ಥಳೀಯ ಹಕ್ಕಿಗಳಂತೇಳಿ ಕರಿತೀವಿ. ಅದೇ ರೀತಿ ವಲಸೆ ಹಕ್ಕಿಗಳು ಅಂತೇಳಿ ನಾವು ವಲಸೆ ಅಂತೇಳಿದ್ರೆ ಅವು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಋತುಮಾನಕ್ಕೆ ಅನುಗುಣವಾಗಿ ಅವು ಒಂದು ಕರಾರುವಕ್ಕಾಗಿ ಆ ಸಮಯಕ್ಕೆ ಬಂದು ವಲಸೆಯನ್ನು ಬೇರೆ ಪ್ರದೇಶಕ್ಕೆ ವಲಸೆ ಹೋಗ್ತವೆ. ಇವುಗಳನ್ನು ನಾವು ವಲಸೆ ಹಕ್ಕಿಗಳಂತೇಳಿ ನಾವು ಕರಿತೀವಿ ಮೇಡಮ್. ಹಕ್ಕಿಗಳ ಅಂತೇಳಿದ್ರೆ ಹಕ್ಕಿಗಳ ಒಂದು ಗಾತ್ರ ಚಿಕ್ಕದಿರ್ಬೋದು, ಅವುಗಳ ಬದುಕು ಭಾಳಷ್ಟು ವಿಶಾಲವಾಗಿರ್ತಕ್ಕಂಥದ್ದು ಒಂದು ಬದುಕನ್ನು ನಾವು ಕಾಣ್ಬೋದಾಗಿದೆ.
ಹ್ಞೂ
ಹಕ್ಕಿಗಳಲ್ಲಿ ನಾವು ನಾವು ವಿಶ್ವದಾದ್ಯಂತ ಒಟ್ಟು ಹತ್ತು ಸಾವಿರ ಒಂದು ಪ್ರಭೇದದ ಹಕ್ಕಿಗಳನ್ನು ನಾವು ಗುರುತಿಸಿದ್ದೇವೆ. ಅದರಲ್ಲಿ ಹದಿನೆಂಟುನೂರು ಹಕ್ಕಿಗಳು ವಲಸೆ ಹಕ್ಕಿಗಳಾಗಿದ್ದವು.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಒಂದು ಭಾರತದಲ್ಲಿ ಹನ್ನೆ ಎಷ್ಟು ಹದಿನಾಲ್ಕು ನೂರು ಹಕ್ಕಿಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ ನಾಲ್ಕುನೂರ ಐವತ್ತು ಹಕ್ಕಿಗಳು ವಲಸೆ ಹಕ್ಕಿಗಳಾಗಿ ನಾವು ಪಟ್ಟಿ ಮಾಡಿದ್ದೀವಿ.
ಹ್ಞೂ
ಅದೇ ರೀತಿಯಾಗಿ ಮೇಡಮ್ ನಮ್ಮ Karnataka ದಲ್ಲಿ ಐದುನೂರ ಎಪ್ಪತ್ತು ಜಾತಿ ಹಕ್ಕಿಗಳಿಗೆ ಕಂಡುಬರ್ತವೆ. ಅದರಲ್ಲಿ ನಾವು ಸುಮಾರು ತೊಂಬತ್ತು ಜಾತಿ ಹಕ್ಕಿಗಳು ವಲಸೆ ಹಕ್ಕಿಗಳಂತೇಳಿ ನಾವು ಗುರುತು ಮಾಡಿದ್ದೀವಿ.
ಸೊ ಅದರಲ್ಲಿ ಬರೀ ಕೇವಲ ತೊಂಬತ್ತು ಹಕ್ಕಿಗಳು ಮಾತ್ರ ವಲಸೆ ಹೋಗ್ ಹ್ಞೂ ಹ್ಞೂ ಸೊ ಇದೊಂದು ಪ್ರಾಕೃತಿಕ ನಿಯಮ.
ತೊಂಬತ್ತು ಹಕ್ಕಿಗಳು ವಲಸೆ ಬರ್ತವೆ ಅಂತ.
ಒಂದು ವಲಸೆ ಹೋಗೋದು ಕೂಡ ಒಂದು ಪ್ರಾಕೃತಿಕ ನಿಯಮ ಆಗಿರೋದ್ರಿಂದ ಹಕ್ಕಿಗಳು ಯಾವ ರೀತಿ ವಲಸೆ ಹೋಗ್ತವೆ, ಯಾಕೆ ವಲಸೆ ಹೋಗ್ತವೆ?
ಹೌದು ಮೇಡಮ್. Migration is not for luxury, it's for survival ಅಂತೇಳಿದ್ರೆ ಅವುಗಳ ಒಂದು ಬದುಕಿನ ಉಳಿವಿಗಾಗಿ, ಅವುಗಳಿಗೆ ಒಂದು ತಾವು ಹೇಳ್ದಂಗೆ ಅನಿವಾರ್ಯ ಒಂದು ಪ್ರಕ್ರಿಯೆ, ಅವುಗಳ ಜೀವನದ ಅನಿವಾರ್ಯ ಮತ್ತು ಬದುಕು ಬದುಕಿನ ಹೋರಾಟ ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
hmm ಹ್ಞೂ
ಹಕ್ಕಿಗಳು ಯಾಕೆ ವಲಸೆ ಹೋಗ್ತವೆ ಅಂತೇಳಿದ್ರೆ ಹಕ್ಕಿಗಳು ಒಂದು ಋತುಮಾನಕ್ಕೆ ಅನು ಅನುಗುಣವಾಗಿ ಅವುಗಳ ಒಂದು ವಾತಾವರಣದಲ್ಲಿನ ಬದಲಾವಣೆ, ಆಮೇಲೆ ಆಹಾರ ಒಂದು ಅವುಗಳ ಲಭ್ಯತೆ, ಆಹಾರ ಒಂದು ಲಭ್ಯತೆ, ಆಮೇಲೆ ಅಂತೇಳಿದ್ರೆ ಅವಕ್ಕೆ ಸೂಕ್ತ ವಾತಾವರಣವನ್ನು ಅರಸಿ ಹೋಗ್ತಾ ಹೋಗ್ತವೆ ಮೇಡಮ್.
ಹ್ಮ್. ಸೊ ಸಂತಾನೋತ್ಪತ್ತಿಗಾಗಿ ಆಗಿರ್ಬೋದು, ಅಂದರೆ ಹಲವಾರು ಕಾರಣಗಳಿದೆ, ಅದರಲ್ಲಿ ಸಂತಾನೋತ್ಪತ್ತಿ ಕೂಡ ಒಂದು.
ಸಂತಾನೋತ್ಪತ್ತಿನೂ ಸಂತಾನೋತ್ಪತ್ತಿನೂ ಕೆಲವೊಂದು ಸಂತಾನೋತ್ಪನ್ನ ಪ್ರಮುಖ ಕಾರಣ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಾತಾವರಣದಲ್ಲಿ ಬದಲಾವಣೆ ಅವುಗಳು ಇದು ಮಾಡ್ತೀವಿ ಮೇಡಮ್.
ಹ್ಮ್
ನಾವು ಭಾರತದಲ್ಲಿ ಪ್ರಮುಖವಾಗಿ ಚಳಿಗಾಲದಲ್ಲಿ ವಲಸೆ ಬರ್ತಕ್ಕಂಥ ಹಕ್ಕಿಗಳನ್ನು ನಾವು ಕಾಣ್ತೀವಿ ಮೇಡಮ್. ಅದರಲ್ಲಿ ನಮ್ಮ ಯುರೋಪ್ ಭಾಗ ಯುರೋಪ್ ದೇಶದಿಂದ ಸಾಕಷ್ಟು ಒಂದು ವಲಸೆ ಹಕ್ಕಿಗಳು ಚಳಿಗಾಲದಲ್ಲಿ ಅಲ್ಲಿನ ಒಂದು ಪ್ರತಿಕೂಲ ಹವಾಮಾನ ಸಾಕಷ್ಟು ಒಂದು ಚಳಿಗಾಲ ಇರ್ತದೆ, ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ಈ ನಮ್ಮ ಒಂದು ಈ ಕಡೆ ಭಾರತಕ್ಕೆ Karnataka ವಲಸೆ ಬರ್ತದೆ.
ಯಾವ್ಯಾವ ಪಕ್ಷಿಗಳು ಸಾಮಾನ್ಯವಾಗಿ ನಾವು ವಲಸೆ ಹೋಗೋದನ್ನು ನೋಡ್ತೀವಿ?
ಹಕ್ಕಿಗಳು ಒಂದು ವಲಸೆ ಹೋಗ್ತಕ್ಕಂಥ ಒಂದು ದಾರಿನ ಪಾತ್ವೆ ಅಂತೇಳಿ ಕರಿತೀವಿ.
ಹ್ಮ್
ಪಾತ್ವೇಸ್ ನಮ್ಮ ಈ ಒಂದು ಜಗತ್ತಿನಲ್ಲಿ ಒಂದು ಎಂಟು ಪಾತ್ವೆ ಪಾತ್ವೆ ಫ್ಲೈವೇ ಅಂತೇಳಿ ನಾವು ಕರಿತೀವಿ.
ಹ್ಮ್
ಆ ಫ್ಲೈವೇಗಳಲ್ಲಿ ಎಂಟು ಗುರುತಿಸಿದಾಗೆ ನಮ್ಮ ಒಂದು ಭಾರತ ದೇಶಕ್ಕೆ ಬರ್ತಕ್ಕಂಥ ಚಳಿಗಾಲದಲ್ಲಿ ವಲಸೆ ಬರ್ತಕ್ಕಂಥವನ್ನ ಸೆಂಟ್ರಲ್ ಏಷ್ಯನ್ ಪಾ ಫ್ಲೈವೇ ಅಂತೇಳಿ ಕರಿತೀವಿ.
ಹ್ಮ್
ಅವು ಯುರೋಪ್ ದೇಶದಿಂದ ಯುರೋಪ್ ದೇಶದಿಂದ ಬೇರೆ ಬೇರೆ ರಷ್ಯಾ ಆಗಿರ್ಬೋದು, ಮಂಗೋಲಿಯಾ, ಕಜಕಿಸ್ತಾನ್, ಈ ರೀ ಒಂದು ಟರ್ಕಿ ದೇಶದಿಂದ ನಾವು ಅಲ್ಲಿಯ ಒಂದು ಅತ್ಯಂತ ಚಳಿಯ ವಾತಾವರಣವನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ನಮ್ಮ ಭಾಗಕ್ಕೆ ಆಹಾರವನ್ನು ಅರಸಿ ಮ ಈ ಕಡೆ ವಲಸೆ ಬರ್ತವೆ.
ಹ್ಮ್ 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 ಸೊ ಇಷ್ಟು ತಿಂಗಳು ಅಂತ ಏನಾದರೂ ಅದರಲ್ಲಿ ಒಂದು ನಿಗದಿ ಆಗಿರುತ್ತೆ, ನಂತರ ಮತ್ತೆ ಆ ವಲಸೆ ವಾಪಸ್ಸು ಅದೇ ಜನ್ಮಸ್ಥಳಗಳಿಗೆ ಹೋಗುತ್ತೆ ಅಂತ.
ಹೌದು ಮ್ಯಾಮ್, ಚಳಿಗಾಲಕ್ಕೆ ಅದೇ ಒಂದು ಹೌದು, ಅಲ್ಲಿ ಒಂದು ಸಂತಾನೋತ್ಪತ್ತಿಯ ಸ್ಥಳ ಅಂತ ಬ್ರೀಡಿಂಗ್ ಸೈಟ್ಸ್ ಅಂತ ಏನು ಹೇಳ್ತೀವಿ ಮೇಡಮ್, ಅಲ್ಲಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅವು ಚಳಿಗಾಲಕ್ಕೆ ವಿಂಟ್ರಿಂಗ್ ವಿಂಟರಿಂಗ್ ಮೈಗ್ರೇಷನ್ ಅಂತ ಹೇಳ್ತೀವಿ.
ಹ್ಮ್
ಚಳಿಗಾಲಕ್ಕೆ ವಲಸೆ ಬರ್ತವೆ. ಅಲ್ಲಿ ಒಂದು ಚಳಿ, ವಿಪರೀತ ಚಳಿಯನ್ನು ಅಲ್ಲಿ ಒಂದು ಅವುಗಳ ಆಹಾರ ಲಭ್ಯತೆ ಕಡಿಮೆ ಆಗ್ತದೆ.
ಹ್ಮ್
ನಮ್ಮ ಈ ಒಂದು ಭಾಗದಲ್ಲಿ ಚಳಿ ಕಡಿಮೆ ಇರ್ತದೆ ಮತ್ತು ಈ ನಮ್ಮ ಇದೇ ಸಮಯಕ್ಕೆ ಅವಕ್ಕೆ ಒಂದು ಧಾನ್ಯಗಳೆಲ್ಲ ಕಟಾವಿಗೆ ಬರೋದ್ರಿಂದ ಅವುಗಳು ಅವನ್ನ ಧಾನ್ಯ ಆಹಾರವೂ ಸಿಗ್ತದೆ.
ಹ್ಮ್ ಹ್ಮ್ ಆಹಾರ ಕೂಡ ಸಿಗತ್ತೆ. ಹ್ಮ್
ಆಮೇಲೆ ಧಾನ್ಯಗಳಿಗೆ ಬಾಧಿಸ್ತಕ್ಕಂಥ ಒಂದು ಕೀಟಗಳನ್ನು ಹೆಚ್ಚಾಗಿ ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
ಅವುಗಳನ್ನು ಅವು ಅರಸಿ ಹಾಗಾಗಿ ಅವು ನಮ್ಮ ಒಂದು ಚಳಿಗಾಲಕ್ಕೆ ವಲಸೆ ಬರ್ತದೆ.
ಹ್ಮ್ ಸೊ ನಾವು Karnataka ದಲ್ಲಿ ನೋಡೋದಾದರೆ ಒಂದು ಶ್ರೀರಂಗಪಟ್ಟಣ ಸೇರಿದಂತೆ ಭಾಳಷ್ಟು ಕಡೆ ವಲಸೆ ಬರುವಂಥ ಜಾಗಗಳಿವೆ. ಯಾವ ಹೆಚ್ಚಿನ ಪಕ್ಷಿಗಳನ್ನ ಎಲ್ಲಿ ಕಾಣ್ತೀವಿ ನಾವು?
ನಾವು Karnataka ದಲ್ಲಿ ಅಂತಂದರೆ ಸಾಕಷ್ಟು ಹಿನ್ನೀರ ಪ್ರದೇಶಗಳಲ್ಲಿ ಮೇಡಮ್, ಕೆರೆಗಳಲ್ಲಿ, ವೆಟ್ಲ್ಯಾಂಡ್ಸ್ ಅಂತ ಏನು ಕರಿತೀವಿ, ಜೌಗು ಪ್ರದೇಶಗಳಲ್ಲಿ ಈ ಭಾಗದಲ್ಲಿ ಹೆಚ್ಚಾಗಿ ನಾವು ವಲಸೆ ಬರ್ತವೆ.
ಹ್ಮ್ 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 ಹ್ಮ್
ಪ್ರಮುಖವಾಗಿ ನಾವು ಒಂದು ಮಾಗಡಿ ಕೆರೆ ಅಂತಿದೆ ಗದಗ ಜಿಲ್ಲೆಯಲ್ಲಿ, ಅಲ್ಲಿ ಒಂದು ಹಕ್ಕಿ ಯಾವುದು ಬಾರೆಡೆಡ್ ಗೂಸ್ ಅಂತ ಕರಿತೀವಿ, ಪಟ್ಟೆ ತಲೆ ಹೆಬ್ಬಾತ್ ಅಂತೇಳಿ.
ಹ್ಮ್ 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 ಹ್ಮ್
ಸುಮಾರು ಮೂರು ಸಾವಿರದಿಂದ ಹತ್ತು ಸಾವಿರವರೆಗೂ ಪ್ರತಿ ಒಂದು ಚಳಿಗಾಲಕ್ಕೆ, ಚಳಿಗಾಲ ಪ್ರಾರಂಭ ಆಗ್ತಿದ್ದಂತೆ ಒಂದು ಹಾಜರಾಗ್ತವೆ ಮೇಡಮ್.
ಹ್ಮ್
ಸುಮಾರು ಒಂದು ಮೂರು ಹತ್ತು ಸಾವಿರ ಹಕ್ಕಿಗಳು ನಾವು ಮಾಗಡಿ ಕೆರೆಯಲ್ಲಿ ನಾವು ಕಾಣ್ಬೋದಾಗಿದೆ.
ಹ್ಮ್ ಹ್ಮ್ ಸೊ ರಂಗನತಿಟ್ಟಿಗಿಂತ ಅಲ್ಲಿ ಹೆಚ್ಚಾಗಿ ಕಾಣಿಸ್ತೆ,
ಅದೇ ರೀತಿಯಾಗಿ ಹೆಚ್ಚಾಗಿ ಒಂದು ಪರ್ಟಿಕ್ಯುಲರ್ ಒಂದು ಬಾರೆಡೆಡ್ ಗೂಸ್, ಪಟ್ಟೆತಲೆ ಹೆಬ್ಬಾತು, ಆ ಒಂದು ಹಕ್ಕಿ ಅದು ಜಾಸ್ತಿಯಾಗಿ ಅಲ್ಲಿ ಕಾಣಸಿಗ್ತದೆ.
ಅದು ಮಾತ್ರ ಅಲ್ಲಿ ಹೆಚ್ಚಾಗಿ ಕಾಣುತ್ತೆ. ಹ್ಮ್
ರಂಗನತಿಟ್ಟು ಕೂಡ ಬೇರೆ ಬೇರೆ ಜಾತಿಯ ಹಕ್ಕಿಗಳು ಅಲ್ಲಿ ಕಾಣ್ಬೋದಾಗಿದೆ.
ಹ್ಮ್
ಅದೇ ರೀತಿಯ ನಮ್ಮ ಒಂದು ತುಂಗಭದ್ರಾ ಹಿನ್ನೀರು ಪ್ರದೇಶಗಳಲ್ಲಿ ಹೆಚ್ಚಾಗಿ ಆಲ್ಮಟ್ಟಿ ಹಿನ್ನೀರು ಪ್ರದೇಶಗಳಲ್ಲಿ ಎಲ್ಲ ಒಂದು ಕೆರೆ ಭಾಗಗಳಲ್ಲಿ ಅವುಗಳು ಒಂದು ಅವುಗಳ ಒಂದು ಹುಟ್ಟರಿವು ಅಂತಲೇ ಹೇಳ್ಬೋದು ಹಕ್ಕಿಗಳಿಗೆ.
ಹ್ಮ್ ಹ್ಮ್
ಅವು ಮೊದಲಿಂದನೂ ಒಂದು ಹಲವಾರು ತಲೆಮಾರುಗಳಿಂದ ಅವುಗಳಿಗೆ ಒಂದು ಆ ಹುಟ್ಟರಿವಿನಿಂದ ಅವು ವಲಸೆ ಪ್ರತಿ ನಿಯಮಿತವಾಗಿ ಈ ತಿಂಗಳು ಪ್ರಾರಂಭ ಆಗ್ತಾ ಇದ್ದಂತೆಯೇ ಅವು ಬಂದು ವಲಸೆ ಬಂದು ಸೇರಿಕೊಳ್ತವೆ ಮೇಡಮ್.
ಸೊ ಹೇಗೆ ಅದು ಸಿದ್ಧ ಆಗುತ್ತೆ ವಲಸೆಗೆ ಹೋಗ್ಬೇಕಂತಂದ್ರೆ? ಅಂದರೆ ಯಾವಾಗ ಪ್ರಾರಂಭ ಮಾಡಬೇಕು, ಅದು ಮೊದಲೇ ಸಿದ್ಧಗೊಳ್ತವ ಹೇಗೆ ಹಕ್ಕಿಗಳು?
ಹಕ್ಕಿಗಳಿಗೆ ಒಂದು ತ ಮೊದಲು ಹೇಳ್ದಂಗೆ ಅವು ಇನ್ಸ್ಟಿಂಕ್ಟ್ ಅಂತ ಏನು ಹೇಳ್ತೀವಿ, ಅದು ಆನುವಂಶಿಕವಾಗಿ ಬಂದು ಹುಟ್ಟರಿವು ಅಂತಲೇ ಹೇಳ್ಬೋದು. ಹಕ್ಕಿಗಳು ಅವು ಚಳಿಗಾಲ ಒಂದು ಪ್ರಾರಂಭ ಆಗ್ತಿದ್ದಂತೆ ಅವುಗಳ ಒಂದು ಜೀವ ರಾಸಾಯನಿಕ ಕ್ರಿಯೆಗಳು ಒಂದು ಚುರುಕುಗೊಂಡು ಅವು ತ ಅವು ಒಂದು ತಮ್ಮ ದೇಹದಲ್ಲಿರ್ತಕ್ಕಂಥ ಹೆಚ್ಚಿನ ಕೊಬ್ಬನ್ನು ಸಂಗ್ರಹಿಸ್ಕೊಳ್ತವೆ. ಆ ಹೆಚ್ಚಿನ ಆಹಾರವನ್ನು ತಿನ್ನೋದ್ರ ಮೂಲಕ ಆ ಒಂದು ಬಾಡಿಯ ಒಂದು ದೇಹದ ತೂಕವನ್ನು ಎರಡು ಪಟ್ಟು ಹೆಚ್ಚಿಸಿಕೊಂಡು ಅದು ಒಂದು ವಲಸೆಗೆ ಸಿದ್ಧ ಆಗ್ತದೆ ಮೇಡಮ್. ಅದೇ ರೀತಿಯಾಗಿ ಮತ್ತು ಅವು ಪಕ್ಷಿಗಳು ಸಹ ಆ ಒಂದು ಬೇರೆ ಬೇರೆ ಒಂದು ಒಂದು ವಲಸೆ ಹೋಗಬೇಕಾದ್ರೆ ನಾವು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಫ್ಲೈವೇಸ್ ಅಂತ ಏನು ಹೇಳ್ತೀವಿ, ಪಥಗಳಲ್ಲೇ ಮತ್ತು ಒಂದು ಹಿರಿಯ ಮಾರ್ಗದರ್ಶನ ಹಕ್ಕಿ ಹಿರಿಯ ಒಂದು ಅನುಭವಿ ಹಕ್ಕಿಗಳ ಒಂದು ಮಾರ್ಗದರ್ಶನದಲ್ಲಿನೇ ಅವು ಅವು ಪ್ರಕ್ರಿಯೆಯನ್ನು
ನಿಖರವಾದ ಹಾದಿಯಲ್ಲೇ ಅವು ಸಾಗ್ತವೆ ಅಂತ
ಅದೇನು ಫ್ಲೈವೇಸ್ ಅಂತ. ಹೌದು ಮೇಡಮ್, ಫ್ಲೈವೇಸ್ ಅಂತ ಏನು ಕರಿತೀವಿ. ಆ ಒಂದು ನಿರ್ದಿಷ್ಟ ಪಥದಲ್ಲಿ ಅವು ಮೊದಲಿಂದನೂ ಒಂದು ಆನುವಂಶಿಕವಾಗಿ ಬಂದಿರತಕ್ಕಂಥದ್ದು ಮತ್ತು ಹಿರಿಯ ಒಂದು ಅನುಭವಿ ಹಕ್ಕಿಗಳು ಅವಕ್ಕೆ ಒಂದು ಮಾರ್ಗದರ್ಶನ ನೀಡಿ ಅದೇ ಒಂದು ಪಥದಲ್ಲಿ ಆ ಕರಾರುವಕ್ಕಾಗಿ ನಿಯಮಿತ ಒಂದು ಕಾಲದಲ್ಲಿಯೇ ಬಂದು ಅವು ಹಾಜರಾಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ ಮೇಡಮ್. ಈಗ ಇದೇ ರೀತಿ ನಾವು ತುಂಗಭದ್ರಾ ಒಂದು ಹಿನ್ನೀರು ಪ್ರದೇಶದಲ್ಲಿ ರಾಜಹಂಸ ಹಕ್ಕಿ ಅಂತೇಳಿ ಗ್ರೇಟರ್ ಫ್ಲೆಮಿಂಗೋಸ್ ಅಂತ ಏನು ಕರಿತೀವಿ, ಅದು ಒಂದು ಅಕ್ಟೋಬರ್ ಫೆಬ್ರವರಿ ಜನವರಿ ಫೆಬ್ರವರಿ ತಿಂಗಳು ಪ್ರಾರಂಭ ಆಗ್ತಿದ್ದಂತೆ ಗುಜರಾತ್ ಭಾಗದಿಂದ ಬೇರೆ ಇರಾನ್ ದೇಶಗಳಿಂದ ಬಂದು ಅದು ಏನಂತಂದರೆ ವಲಸೆ, ಅದು ಆ ಸಂತಾನದ ಇಲ್ಲ ಆಹಾರವನ್ನು ಅರಸಿ ಬರ್ತದೆ. ಆ ಒಂದು ಹಿನ್ನೀರು ಪ್ರದೇಶಗಳಲ್ಲಿ ಅವಕ್ಕೆ ಅಗತ್ಯವಾಗಿರ್ತಕ್ಕಂಥ ಆಳವಿಲ್ಲದ ಜಾಗಗಳು, ನೀರು ನೀರು ಅಷ್ಟು ಆಳ ಇರೋದಿಲ್ಲ, ಅವಕ್ಕೆ ಜಲಚರ ಸಸ್ಯಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಅವನ್ನು ಅರಸಿ ಒಂದು ಮೂರರಿಂದ ನಾಲ್ಕು ತಿಂಗಳು ಇದ್ದು ಮತ್ತೆ ತಮ್ಮ ಒಂದು ಸಂತಾನ ವೃದ್ಧಿ ಜಾಗಗಳಿಗೆ ವಾಪಸ್ಸನ್ನು ಹೋಗ್ತಾ ಇದನ್ನು ಕಾಣ್ಬೋದು ಮೇಡಮ್. ಅದೇ ರೀತಿಯಾಗಿ ಬೇರೆ ಬೇರೆ ಜಾತಿ ಹಕ್ಕಿಗಳು, ಆಮೇಲೆ ನಾವು ಇನ್ನೊಂದು ಫ್ಲೆಮಿಂಗೋಸ್ ಹೇಳಿದ್ವಿ, ಅದೇ ರೀತಿಯಾಗಿ ವಿವಿಧ ಬಾತುಗಳು, ಡಕ್ಸ್ ಅಂತ ಏನು ಕರಿತೀವಿ, ಅದು ಆ ಥರ ಬರ್ತಾ ಇದೆ ಮೇಡಮ್. ಆಮೇಲೆ ಗದ್ದೆ ಗೊರವಗಳು, ಬಾರ್ಟೆಲ್ ಗಾಡ್ವಿಟ್ ಅಂತೇಳಿ ಒಂದು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೊರವ ಅಂತೇಳಿ ಕರಿತೀವಿ, ಬಾರ್ಟೆಲ್ ಗಾಡ್ವಿಟ್, ಅದು ಸತತವಾಗಿ ಹನ್ನೊಂದು ದಿನಗಳು ಮತ್ತು ಒಂದು ಒಂದು ತಾಸುಗಳ ಕಾಲ ಒಂದು ಎಲ್ಲಿಯೂ ವಿಶ್ರಮಿಸದೆ ಅದು ಒಂದು ವರ್ಲ್ಡ್ ರೆಕಾರ್ಡನ್ನು ನಿರ್ಮಿಸಿರ್ತಕ್ಕಂಥ ಸಣ್ಣ ಗಾತ್ರದ ಹಕ್ಕಿ ಎಲ್ಲಿಯೂ ವಿರಮಿಸದೆ ಸತತ ಹನ್ನೊಂದು ದಿನಗಳ ಕಾಲ ಒಂದು ಹಾರಾಡಿ ಒಂದು ದಾಖಲೆಯನ್ನು ನಿರ್ಮಿಸಿದೆ. ಇಷ್ಟೊಂದು ಶಕ್ತಿ ಇರ್ತದೆ. ಅದೇ ರೀತಿಯಾಗಿ ಆರ್ಕ್ಟಿಕ್ ಟರ್ನ್ ಅಂತೇಳಿ ಒಂದು ಸಣ್ಣ ಪಕ್ಷಿ ಇದೆ, ಅದು ಒಂದು ಉತ್ತರ ಧ್ರುವದಿಂದ ಭೂಮಿಯ ಒಂದು ದಕ್ಷಿಣ ಧ್ರುವಕ್ಕೆ ಒಂದು ವರ್ಷದಲ್ಲಿ ಅದು ಸುಮಾರು ಐವತ್ತರಿಂದ ತೊಂಬತ್ತು ಸಾವಿರ ಕಿಲೋಮೀಟರ್ವರೆಗೂ ಸಹ ಅದು ಒಂದು ವಲಸೆಯನ್ನು ಮಾಡ್ತದೆ. ಈ ರೀತಿಯಾಗಿ ನಾವು ಹಕ್ಕಿಗಳ ಒಂದು ವಿಷಯ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು ವಲಸೆಯ ಕ್ರಮವನ್ನು ನಾವು ಆಸಕ್ತಿಯಿಂದ ಗಮನಿಸ್ಬೋದು. ಹಕ್ಕಿಗಳ ಒಂದು ವಲಸೆ ಕ್ರಮದಲ್ಲಿ ಮೇಡಮ್ ಅವು ನಾವು ನಕ್ಷತ್ರಗಳ ಆಮೇಲೆ ಸೂರ್ಯ ಚಂದ್ರರ ಒಂದು ಸ್ಥಾನವನ್ನು ಅವುಗಳನ್ನು ಸ್ಥಾನವನ್ನು ಆಧರಿಸಿ ಆ ಒಂದು ಹಕ್ಕಿಗಳ ಮತ್ತು ಮೆದುಳಿನಲ್ಲಿ ಮತ್ತು ಕೊಕ್ಕಿನಲ್ಲಿ ಒಂದು ಕಾಂತೀಯ ಬಲ, ಅಯಸ್ಕಾಂತೀಯ ಬಲ ಇರ್ತದೆ. ಅದು ಭೂಮಿಯ ಒಂದು ಕಾಂತೀಯ ಬಲವನ್ನು ಅದು ಚಲನೆಯನ್ನು ಆಧರಿಸಿ ಅವು ಒಂದು ಸ್ಥಳವನ್ನು ಗುರ್ತಿ ಗುರ್ತಿ ಇಟ್ಟುಕೊಳ್ತವೆ. ಪರ್ವತಗಳು, ಶಿಖರಗಳು, ಬೆಟ್ಟ ಗುಡ್ಡಗಳು, ಆ ಹಿಮಾಲಯ ಪರ್ವತ ಕೆಲವೊಂದು ಪರ್ವತಗಳನ್ನು ದಾಟಿ ಬರ್ತಕ್ಕಂಥ ಹಕ್ಕಿಗಳಲ್ಲಿ ನಾವು ಕಾಣ್ಬೋದಾಗಿದೆ. ಅವು ಕೆಲವೊಂದು ಹಕ್ಕಿಗಳು ವಾಸನಾಗ್ರಹಿಕ ಶಕ್ತಿ ಅತ್ಯಂತ ಬಹಳಷ್ಟು ಹೆಚ್ಚಾಗಿದೆ. ಅವುಗಳಿಂದಲೂ ಅವು ಒಂದು ಸ್ಥಳವನ್ನು ನಿಖರವಾಗಿ ಆಧಾರವಾಗಿ ಗುರುತಿಸ್ತದೆ.
ಗುರುತಿಸ್ತವೆ. ಸೊ ಒಂದು ಲ್ಯಾಂಡ್ ಮಾರ್ಕ್ಗಳನ್ನ ಇಟ್ಕೊಂಡು ಇದು ಮಾಡ್ಕೊಂಡು ಬರುತ್ತವೆ ಅಂತ ಹೇಳ್ತಾರೆ.
ಹಾಂ ಬರ್ತದೆ.
ಹ್ಮ್.
ಅವು ಸ ಕರಾರುವಕ್ಕಾಗಿ ಅವು ಒಂದು ಅನುವಂಶಿಕವಾಗಿ ಬಂದಿರತಕ್ಕಂಥದ್ದು.
ಹ್ಮ್.
ಹಿರಿಯ ಒಂದು ಅನುಭವಿ ಹಕ್ಕಿಗಳ ಅದರಲ್ಲಿ ನಿರ್ದಿಷ್ಟ ಪಥದಲ್ಲಿ ಅವುಗಳು ಒಂದು ಹಕ್ಕಿಗಳು ತಮ್ಮ ಒಂದು ಕೊಕ್ಕು ಏನಿದೆ ಹಕ್ಕಿಗಳ ಕೊಕ್ಕು ಅದು ಜಿ ಪಿ ಎಸ್ನಂತೆ ಕರ್ತವ್ಯ ನಿರ್ವಹಿಸಿದರೆ, ಹಕ್ಕಿಗಳ ಕಣ್ಣುಗಳು ಒಂದು ಕಾಂಪಾಸ್ ದಿಕ್ಸೂಚಿ ಇದೆ, ಆ ರೀತಿಯ ಒಂದು ಕರ್ತವ್ಯ ನಿರ್ವಹಿಸೋದನ್ನು ನಾವು ಕೆಲಸ ಮಾಡಿ ಅವುಗಳು ಕರಾರುವಕ್ಕಾಗಿ ಒಂದು ಅದೇ ಪ್ರದೇಶಕ್ಕೆ ಒಂದು ಒಂದು ವಲಸೆಯನ್ನು ಬರೋದನ್ನು ನಾವು ಕಾಣ್ಬೋದು.
ಹ್ಮ್. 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 ವಲಸೆ ಬರ್ತವೆ. ಓಕೆ. ವಲಸಿಗ ಹಕ್ಕಿಗಳ ಬಗ್ಗೆ ನಿಖರವಾಗಿ ಹೇಳಬೇಕಂತಂದಾಗ ನೀವು ಇವಾಗ ಅಲ್ಲಿಂದ ಎಷ್ಟು ದೂರದಿಂದ ವಲಸೆ ಬಂದಿದ್ದಾವೆ, ಹೇಗೆ ವಲಸೆ ಹೋಗ್ತವೆ, ಏನೇನು ಕಾರಣಗಳಿಗಾಗಿ ಆ ವಲಸೆ ಬಂದಿವೆ ಅನ್ನೋದನ್ನು ಇಷ್ಟು ನಿಖರವಾಗಿ ಹೇಳಬೇಕಂದ್ರೆ ಯಾವ ರೀತಿಯಾಗಿ ಒಂದು ವೈಜ್ಞಾನಿಕವಾದ ಅಧ್ಯಯನವನ್ನು ಮಾಡ್ತೀರಾ, ಹೇಗೆ ಮಾಡ್ತೀರಾ ಸರ್ ಈ ಬಗ್ಗೆ?
ವಲಸೆ ಹಕ್ಕಿಗಳಿಗೆ ಮೊದಲು ಅವು ಕಾಲಿಗೆ ಉಂಗುರಗಳಂಥ ಒಂದು ಉಪಕರಣವನ್ನು ಹಾಕ್ತಾಯಿದ್ವಿ. ಅವು ಇಲ್ಲಿ ಅದು ಹಾಕಿಬಿಟ್ಟು ಅದನ್ನ ಅಧ್ಯಯನ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅದಕ್ಕೆ ನಾವು ರಿಂಗಿಂಗ್ ಅಂತೇಳಿ ಕರಿತಾ ಇದ್ವಿ.
ಹ್ಞೂ
ನಂತರ ಇಂಥ ಇತ್ತೀಚಿನ ನಂತರ ದಿನಗಳಲ್ಲಿ ಅವನು ಕೊರಳಿಗೆ ಒಂದು ಪಟ್ಟಿಯನ್ನು ಹಾಕ್ತಾಯಿದ್ರು, ಆ ಸಂಕೇತಾಕ್ಷರ ಮತ್ತು ನಂಬರಿಂಗ್ ಮಾಡಿ ಅದು ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ಅಂತೇಳಿ ಅದನ್ನು ಯಾರಾದರೂ ಒಂದು ವನ್ಯಜೀವಿ ಛಾಯಾಗ್ರಾಹಕರು ಅದನ್ನು ಫೋಟೋ ಹೊಡೆದಾಗ ಅದು ನಮಗೆ ಮಾಹಿತಿ ಸಿಗ್ತಾಯಿತ್ತು.
ಹ್ಞೂ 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 ಹ್ಞೂ
ಇತ್ತೀಚಿನ ಒಂದು ತಂತ್ರಜ್ಞಾನಗಳ ಒಂದು ದಿನಗಳಲ್ಲಿ ಒಂದು ಕೃತಕ ಉಪಗ್ರಹಗಳ ಆಧಾರಿತ ಒಂದು ರೇಡಿಯೋ ಟೆಲಿಮೆಟ್ರಿ ಅಂತೇಳಿ ಕರಿತೀವಿ. ಜಿ ಪಿ ಎಸ್ ಅವುಗಳನ್ನು ಅಳವಡಿಸಿ ಅದಕ್ಕೆ ಸಣ್ಣ ಒಂದು ಬೆನ್ನ ಮೇಲೆ ಅದು ಅತ್ಯಂತ ಕಡಿಮೆ ಭಾರ ಇರ್ತಕ್ಕಂಥದ್ದು ಹಕ್ಕಿಗಳ ಬೆನ್ನ ಮೇಲೆ ಹಾಕಿ ಅವು ಎಲ್ಲಿ ಯಾವ ಒಂದು ಯಾವ ಭಾಗದಿಂದ ಯಾವ ಒಂದು ಕಡೆಗೆ ವಲಸೆ ಹೋಗ್ತದೆ ಅಂತೇಳಿ ಅತ್ಯಂತ ಕರಾರುವಕ್ಕಾಗಿ ನಾವು ಉಪಗ್ರಹ ಒಂದು ಆಧಾರಿತ ರೇಡಿಯೋ ಟೆಲಿಮೆಟ್ರಿಯ ಮೂಲಕ ನಾವು ಅಧ್ಯಯನ ಮಾಡಲಿಕ್ಕೆ ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಎಕ್ಸಾಕ್ಟ್ ಅದು ಅಧ್ಯಯನ ಮಾಡ್ಬೋದಾಗಿದೆ.
ಹ್ಞೂ ಹ್ಞೂ ಸೊ ಸ್ಥಳೀಯ ಹಕ್ಕಿಗಳು ನಾವು ವಲಸೆ ಹೋಗೋದನ್ನು ಯಾವ ರೀತಿ ಗುರುತಿಸ್ತೀರಾ? ಎಲ್ಲಿಗೆ ಹೋಗುತ್ತೆ ನಮ್ಮ ಒಂದು ಈ ಸ್ಥಳೀಯ ಹಕ್ಕಿಗಳು ವಲಸೆ ಆಗತ್ತಾ?
ಸ್ಥಳೀಯ ಹಕ್ಕಿಗಳು ಒಂದು ತಮ್ಮ ಒಂದು ಸೀಮಿತ ಪ್ರದೇಶದಲ್ಲಿ ಅವುಗಳ ಆಹಾರವನ್ನು ಅರಸಿ ಒಂದು ಪಾರ್ಷಿಯಲ್ ಮೈಗ್ರೇಷನ್ ಅಂತ ಏನು ಕರಿತೀವಿ.
ಹ್ಞೂ
ಅವು ಒಂದು ಸ್ಥಳೀಯ ಭಾಗದಲ್ಲಿ ಆಹಾರವನ್ನು ಹುಡುಕಿ ಸ್ವಲ್ಪ ಕೆಲವೇ ಕಿಲೋಮೀಟರ್ಗಳವರೆಗೆ ಆ ಒಂದು ಅವುಗಳ ಒಂದು ಆಹಾರವನ್ನು ಅರಸಿ ಅವು ವಲಸೆ ಹೋಗ್ತಕ್ಕಂಥ ಕಾಣ್ಬೋದು ಮೇಡಮ್.
ಹ್ಞೂ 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 ಹ್ಞೂ
ಆದರೆ ಅವು ಸ್ವಲ್ಪ ಸೀಮಿತ ಪ್ರದೇಶಗಳಲ್ಲಿ ಮಾತ್ರ ನಾವು ಕಾಣ್ಬೋದು, ಹೊರಗಡೆ ಇಲ್ಲ.
ಇಲ್ಲಿ ಮಾತ್ರ, ಹೊರಗಡೆ ಹೋಗೋದಿಲ್ಲ ನಮ್ಮ ಒಂದು ಇಲ್ಲ. ಓಕೆ.
ಹೌದು, ಹೌದು, ಹೌದಾಗುತ್ತೆ.
ಸೊ ಆ ಜೀವನದ ಕ್ರಮ ನೋಡಿದಾಗ ತುಂಬ ಆಸಕ್ತಿದಾಯಕವಾಗಿರುತ್ತೆ ಪಕ್ಷಿಗಳ ಒಂದು ವಲಸೆಯನ್ನು ನೋಡೋದು.
ಹೌದು, ಒಂದೊಂದು ಸಣ್ಣ ಗಾತ್
ಆದರೆ ಬರುವಾಗ ಅದಕ್ಕೆ ಅಪಾಯ ಕೂಡ ಎದುರಾಗೋ ಚಾನ್ಸಸ್ ಇರುತ್ತೆ. ಎಷ್ಟೋ ಪಕ್ಷಿಗಳು ಇಲ್ಲಿಂದ ವಲಸೆ ಹೋಗೋದು ಉಂಟಾ? ಈ ಕಡೆ ನಮ್ಮ ಒಂದರಿಂದ ಯಾವ ಪಕ್ಷಿಗಳು ಹೆಚ್ಚಾಗಿ ವಲಸೆ ಹೋಗುತ್ತವೆ ನಮ್ಮ ದೇಶದಿಂದ, ಮತ್ತು ಏನು ಅಪಾಯಗಳಿಗೆ ಎದುರಾಗಬಹುದು ಈ ಒಂದು ವಲಸೆ ಹೋಗುವ ಹಕ್ಕಿಗಳಿಗೆ?
ವಲಸೆ ಹಕ್ಕಿಗಳಿಗೆ ಮೇಡಮ್ ಸಾಕಷ್ಟು ಅವುಗಳು ಸಹ ಅಪಾಯಗಳಿರ್ತವೆ.
ಹ್ಞೂ
ಅವುಗಳ ಒಂದು ಹಾದಿ ದುರ್ಗಮ ಒಂದು ಕಷ್ಟಕರವಾಗಿರ್ತಕ್ಕಂಥ ಹಾದಿಯನ್ನು ಅವುಗಳ ಒಂದು ಬದುಕಿಗೆ ಉಳಿವಿಗಾಗಿ ಅವು ಬರಲೇಬೇಕಾಗಿರ್ತಕ್ಕಂಥದ್ದು. ಈ ಒಂದು ಮಾರ್ಗದಲ್ಲಿ ಅವುಗಳ ಒಂದು ಸ ಅವುಗಳಿಗೆ ಸ ಅವುಗಳ ಬೇಟೆಗಾರ ಹಕ್ಕಿಗಳು ಅವು ಒಂದು ಸಾಮಾನ್ಯ ಹಕ್ಕಿಗಳನ್ನು ಅರಸಿ ಅವು ಬೇಟೆಗಾರ ಹಕ್ಕಿಗಳು ಸಹ ಆ ಒಂದು ಪಥದಲ್ಲಿ ವಲಸೆ ಬರ್ತಕ್ಕಂಥದ್ದು ನಾವು ಕಾಣ್ಬೋದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನುಷ್ಯ ಕೆಲವರ ಒಂದು ಅಜ್ಞಾನದಿಂದ ಅವರು ಕಾನೂನು ಅರಿವಿಲ್ಲದೆ ಅವುಗಳನ್ನು ಕೆಲವೊಂದು ಅಕ್ರಮವಾಗಿ ಬೇಟೆಯಾಡ್ತಕ್ಕಂಥದ್ದನ್ನು ನಾವು ಕಾಣ್ತಿದ್ದೇವೆ.
ಬೇಟೆಯಾಡೋದು. ಹ್ಞೂ
ಅದೇ ರೀತಿಯಾಗಿ ಅವುಗಳಿಗೇನಂತಂದರೆ ನಾವು ಮನುಷ್ಯರು ಅವನ ಆವಾಸ ಸ್ಥಾನವನ್ನೇ ನಾಶ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ
ಇನ್ನಿರೋ ಪ್ರದೇಶಗಳಲ್ಲಿ ಅದು ಅದನ್ನು ನಾವು ಮನುಷ್ಯ ಒಂದು ದುರಾಸೆಯಿಂದ ಕೃಷಿ ಭೂಮಿಯಾಗಿ ಅದನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು, ಹುಲ್ಲುಗಾವಲುಗಳನ್ನು ನಾಶ ಮಾಡ್ತಕ್ಕಂಥದ್ದು, ಆಮೇಲೆ ಒಂದು ಕಾರ್ಖಾನೆಗಳಿಂದ ಕಲ್ಮಶಗಳನ್ನು, ಅನುಪಯುಕ್ತ ಒಂದು ತ್ಯಾಜ್ಯಗಳನ್ನು, ರಾಸಾಯನಿಕ ತ್ಯಾಜ್ಯಗಳನ್ನು ಅವನ್ನ ನೀರಿ ಹಿನ್ನೀರ ಪ್ರದೇಶಗಳಿಗೆ, ಕೆರೆಗಳಿಗೆ ಬಿಡೋದ್ರಿಂದ ಅವುಗಳಿಗೆ ಒಂದು ಅವು ಆಹಾರ ಕ್ರಮದಲ್ಲಿ ವ್ಯತ್ಯಾಸ ಆಗ್ತದೆ.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ಮನುಷ್ಯ ಒಂದು ತಮ್ಮ ಒಂದು ಕೃಷಿ ಭೂಮಿಯಲ್ಲಿ ಅತಿ ಹೆಚ್ಚಿನ ಒಂದು ಕೀಟನಾಶಕಗಳನ್ನು ಬಳಸೋದು ಕೂಡ ಆ ಒಂದು ಕೀಟಗಳಿಗೆ ಬಾಧೆಯಾಗಿ ಮೇನ್ ಅವುಗಳನ್ನು ಕೀಟಗಳು ಇದ್ದರೆ ಅವು ವಲಸೆ ಬರಲಿಕ್ಕೆ ಅವು ಒಂದು ಶಕ್ ಅವು ಒಂದು ಶಕ್ತಿಯನ್ನು ಒಂದು ಹೊಂದಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್.
ಇವೆಲ್ಲ ಅಪಾಯಗಳಿದ್ದಾವೆ.
ಬಟ್ ಈಗ ಔಷಧಿ ಹೊಡೆದು ಹೊಡೆಯೋದ್ರಿಂದ ಆ ಕೀಟಗಳನ್ನ ಅವು ತಿನ್ನೋದ್ರಿಂದ ಅದಕ್ಕೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಪಕ್ಷಿಗಳ ಆರೋಗ್ಯದ ಮೇಲೆ.
ಆ ತಿನ್ನೋದ್ರಿಂದ ಅವಕ್ಕೂ ಕೂಡ ಪರಿಣಾಮ ಆಗ್ತದೆ ಮೇಡಮ್. ಕೀಟಗಳ ಸಂಖ್ಯೆಯೂ ಕಡಿಮೆ ಆಗೋದ್ರಿಂದ ಅವಕ್ಕೂ ಆಹಾರ ಸಿಗ್ತಕ್ಕಂಥದ್ದು ಕಡಿಮೆ ಆಗಿದೆ.
ಹ್ಮ್. ಸಿಕ್ತು ಕಡಿಮೆ ಆಗುತ್ತೆ.
ಈ ಎಲ್ಲ ಅಪಾಯಗಳನ್ನು ನಾವು ಕಾಣ್ಬೋದು.
ಹ್ಮ್. ಸೊ ಇಂಥದ್ದನ್ನು ನಾವು ನಿಯಂತ್ರಣ ಮಾಡೋದ್ರಲ್ಲಿ ಇಲಾಖೆ ಯಾವ ರೀತಿಯಾದ ಕ್ರಮಗಳನ್ನೇನಾದರೂ ಕೈಗೊಂಡಿದೆಯಾ, ಹೇಗೆ?
ಇಲಾಖೆಯ ಒಂದು ಒಂದು ಪಕ್ಷಿಗಳ ಒಂದು ವಲಸೆ ಪಕ್ಷಿಗಳಾಗಿರ್ಬೋದು, ಸ್ಥಳೀಯ ಪಕ್ಷಿಗಳನ್ನು ಸಂರಕ್ಷಣೆ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಕ್ರಮಗಳನ್ನು ಕೈಗೊಳ್ತಾ ಇದೆ ಮೇಡಮ್.
ಹ್ಮ್.
ಮೊದಲನೇದಾಗಿ ಪಕ್ಷಿಧಾಮಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು, ಬರ್ಡ್ ಬರ್ಡ್ ಕನ್ ಸ್ಯಾಂಕ್ಚುರೀಸ್ ಅಂತೇಳಿ ನಾವು ಡಿಕ್ಲೇರ್ ಮಾಡ್ತಕ್ಕಂಥದ್ದು, ಅವುಗಳ ಒಂದು ಪ್ರಾಮುಖ್ಯತೆಯನ್ನು ನೀಡಿ ಅವುಗಳನ್ನು ಕನ್ಸರ್ವ್ ಮಾಡ್ತಕ್ಕಂಥದ್ದು.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ಇನ್ನೊಂದು ಅಂತ ಹೇಳಿದ್ರೆ conservation reserves, bird conservation reserve, ಸಂರಕ್ಷಿತ ಪ್ರದೇಶಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು.
ಹ್ಮ್.
ಇನ್ನೊಂದು ಪ್ರಮುಖವಾಗಿ ನಾವು ರ್ಯಾಮ್ಸರ್ ಸೈಟ್ಸ್ ಅಂತೇಳಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘೋಷಣೆ ಆಯಿತು.
ಹ್ಮ್.
ನಮ್ಮ ಒಂದು ಭಾರತದಲ್ಲಿ ಎಂಬತ್ತೈದು ರ್ಯಾಮ್ಸರ್ ಸೈ ಸೈಟ್ಸ್ ಇದ್ದರೆ ನಮ್ಮ Karnataka ದಲ್ಲಿ ನಾಲ್ಕು ರ್ಯಾಮ್ಸರ್ ಸೈಟ್ಸ್ ಅಂತ ಇತ್ತು.
ಹ್ಮ್.
ರ್ಯಾಮ್ಸರ್ ಸೈಟ್ಸ್ ಅಂತೇಳಿ ಒಂದು ನಮ್ಮದು ಫಸ್ಟ್ನೇದಾಗಿ ರಂಗನತಿಟ್ಟು ಫಸ್ಟ್ನೇದಾಗಿ ಒಂದು ರ್ಯಾಮ್ಸರ್ ಸೈಟಾಗಿ ಘೋಷಣೆ ಆಯಿತು.
ಹ್ಮ್.
ಅದೇ ರೀತಿಯಾಗಿ ಮಾಗಡಿ ಕೆರೆ ಅಂತ, ಆಮೇಲೆ ಅಘನಾಶಿನಿ, ಆಮೇಲೆ ಪ್ರಮುಖವಾಗಿ ನಾವು ಒಂದು ಉತ್ತರ Karnataka ದಲ್ಲಿ ಒಂದು ಅಂಕಸಮುದ್ರ ಒಂದು ಪಕ್ಷಿಧಾಮ ಕೂಡ ಈ ಒಂದು ಇತ್ತೀಚಿನ ದಿನಗಳಲ್ಲಿ ರ್ಯಾಮ್ಸರ್ ಸೈಟ್ ಆಗಿ ಅದಕ್ಕೆ ಒಂದು ಅಂತ ರ್ಯಾಮ್ಸರ್ ಸೈಟ್ ಅಂದರೆ ಅದಕ್ಕೆ ಅತ್ಯಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಮುಖ್ಯತೆ ನೀಡಿ ಆ ಒಂದು ಪಕ್ಷಿಗಳ ಒಂದು ಭಾಗದಲ್ಲಿ ಬರ್ತಕ್ಕಂಥ ಪಕ್ಷಿಗಳಿಗೆ ಸಂರಕ್ಷಣಾ ಕ್ರಮಗಳನ್ನು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿ ಅವುಗಳ ಒಂದು ಅಧ್ಯಯನವನ್ನು ಕೈಗೊಳ್ಳಲಿಕ್ಕೆ ಅತ್ಯಂತ ಪ್ರಮುಖವಾದ ಹೆಜ್ಜೆಯನ್ನು ನಾವು ಕೈಗೊಳ್ತಾ ಇದ್ದೀವಿ.
ಹ್ಮ್. ಹ್ಮ್. ಅಂದರೆ ಯಾವ ರೀತಿಯಾಗಿ ಅಲ್ಲಿನ ಒಂದು ಸಂರಕ್ಷಣೆಯನ್ನು ಕೈಗೊಳ್ತೀರಾ? ಬೇರೆ ಯಾವ ರೀತಿಯಾದ ಕ್ರಮಗಳನ್ನ ಕೈಗೊಂಡಿದ್ದೀರಿ ಅಲ್ಲಿ?
ಅಲ್ಲಿ ಒಂದು ಅಧ್ಯಯನ ಮಾಡಲಿಕ್ಕೂ ಸಹ ಪಕ್ಷಿಗಳ ವಲಸೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲಿಕ್ಕೆ ಕ್ರಮಗಳನ್ನ ಕೈಗೊಳ್ತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದು.
ಅಲ್ಲ, ಆ ಪ್ರದೇಶವನ್ನು ಸಂರಕ್ಷಿಸೋದ್ರಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದ್ದೀರಿ?
ಅಲ್ಲಿ ಸ್ಥಳೀಯರ ಒಂದು ಸಹಕಾರದಿಂದ ಮೇಡಮ್, ಅಲ್ಲಿ ಒಂದು ಸಮಾನ ಮನಸ್ಕರ ಒಂದು ತಂಡದವರು ಸಹ ಪ್ರತಿದಿನ ಯಾವ ಒಂದು ಋತುಮಾನದಲ್ಲಿ ಯಾವ್ಯಾವ ಹಕ್ಕಿಗಳು ವಲಸೆ ಬರ್ತಾಯಿದೆ ಅದನ್ನು ಕರಾರುವಕ್ಕಾಗಿ ವೈಜ್ಞಾನಿಕ ರೀತಿಯಲ್ಲಿ ಅಧ್ಯಯನ ಮಾಡಿ ಎಷ್ಟೆಷ್ಟು ಸಂಖ್ಯೆಗಳು ಬರ್ತಾಯಿದೆ, ಅದು ಮೊಟ್ಟೆಗಳನ್ನು ಇಡ್ತಕ್ಕಂಥದ್ದು, ಅದನ್ನು ಆಹಾರವನ್ನು ಅರಸಿ ಏನು ಬರ್ತಾಯಿದೆ, ಅವು ಒಂದೊಂದು ನಂಬರ್ಸ್ ಕೂಡ ನಾವು ದಾಖಲೆ ಮಾಡಿಕೊಂಡು ಅದನ್ನು ಯಾವುದೇ ರೀತಿಯಾಗಿ ಸ ಬೇರೆ ಒಂದು ತೊಂದರೆ ಆಗದಂತೆ ಆ ಸಂರಕ್ಷಣೆ ನೀಡೋದು.
ಹ್ಮ್. ಹ್ಮ್. ಹ್ಮ್.
ಸ್ಥಳೀಯರು ಸಹ ಒಂದು ಸಮಾನ ಮನಸ್ಕರು ತಂಡದವರು ಅವನ್ನು ನಮ್ಮ ವೀಕ್ಷಕರನ್ನು ನೇಮಿಸಿಕೊಂಡು ಅವುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಅವುಗಳು ಯಾವುದೇ
ಸೊ ಪರಿಸರ ಮಾಲಿನ್ಯದ ಬಗ್ಗೆ ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದ್ದೀರಿ ಅಲ್ಲಿ?
ಅಲ್ಲಿ ಯಾವುದೇ ರೀತಿಯಾಗಿ ಒಂದು ಮಾನವ ಹಸ್ತಕ್ಷೇಪ ಆಗದೇ ಇರತಕ್ಕಂಥ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತಕ್ಕಂಥದ್ದು.
ಹ್ಮ್. ಹ್ಮ್.
ಅವುಗಳಲ್ಲಿ ಅವುಗಳ ಮೇನ್ ರಾಸಾಯನಿಕ ಸ್ಥಳೀಯ ಒಂದು ಸುತ್ತಮುತ್ತಲಿನ ಪ್ರದೇಶಗಳಿಂದ ರಾಸಾಯನಿಕವನ್ನು ಆ ಭಾಗದಲ್ಲಿ ಆ ಒಂದು ಕೆರೆ ಜೌಗು ಪ್ರದೇಶಗಳಿಗೆ ಬಿಡದೇ ಇರತಕ್ಕಂಥದ್ದನ್ನು ಮತ್ತು ಒಂದು ಯಾವುದೇ ಒಂದು ಅದು ಸ್ಥಳೀಯ ಒಂದು ವಲಸೆ ಪಕ್ಷಿಯ ಒಂದು ಚಲನವಲನಗಳನ್ನು ಗಮನಿಸಿ ಅದಕ್ಕೆ ನಾವು ಸ್ಥಳೀಯರ ಒಂದು ವೀಕ್ಷಕರಾಗಿರ್ಬೋದು, ಸಮಾನ ಮನಸ್ಕರಾಗಿ ಒಂದು ಸಹಕಾರದಿಂದ ನಾವು ಸಂರಕ್ಷಣೆ ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್. ಸೊ ಇಂಥ ವಲಸೆ ಬರೋ ಹಕ್ಕಿಗಳಿಂದ ಯಾವ ರೀತಿಯ ಉಪಯೋಗ ಏನಾದರೂ ಇದೆಯಾ ನಮಗೆ? ಹಾಗೆ ಅದ್ರ ಪ್ರಾಮುಖ್ಯತೆ ಏನಿದೆ ನಮ್ಮ ಒಂದು ದೇಶಕ್ಕೆ, ಈ ನಮ್ಮ ಒಂದು ವಾತಾವರಣಕ್ಕಾಗಿರ್ಬೋದು, ಒಂದು ಸಮತೋಲನಕ್ಕೆ, ಪರ ಪ್ರಕೃ ಪರಿಸರ ಸಮತೋಲನಕ್ಕೆ ಯಾವ ರೀತಿ ಕಾರಣ ಆಗುತ್ತೆ ವಲಸೆ ಬರುವ ಹಕ್ಕಿಗಳಿಂದ?
ವಲಸೆ ವಲಸೆ ಹಕ್ಕಿಗಳು ಒಂದು ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ನಾವೊಂದು ಒಂದು ಆರೋಗ್ಯಕರ ಒಂದು ಪರಿಸರದ ಒಂದು ಸೂಚನೆಯನ್ನು ನೀಡ್ತವೆ ಅವು. ಆಮೇಲೆ ಪರಿಸರದಲ್ಲಿ ಒಂದು ಏನಾದರೂ ಬದಲಾವಣೆ, ಕ್ಲೈಮೇಟ್ ಚೇಂಜಸ್ ಏನಂತ ಹೇಳ್ತೀವಿ, ಅದನ್ನು ಒಂದು ಸೂಚಕಗಳಂತ ಹೇಳ್ತೀವಿ, ಕರಿತಾ ಇದ್ದೀವಿ ಮೇಡಮ್. ಆಮೇಲೆ ನಾವು ಕೀಟಗಳು ಅದನ್ನು ನಿಯಂತ್ರಿಸಲಿಕ್ಕೆ, ಕೀಟಗಳ ಸಂಖ್ಯೆ ನಿಯಂತ್ರಿಸಲಿಕ್ಕೆ, ಆಮೇಲೆ ಒಂದು ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ, ಅದೇ ರೀತಿಯ ಒಂದು ಪಾಲಿನೇಷನ್ಸ್ ಅಂತ ಏನು ಕರಿತೀವಿ, ಅದನ್ನು ಈ ನಿಟ್ಟಿನಲ್ಲಿ ಸಾಕಷ್ಟು ನಮಗೆ ಅನುಕೂಲಕರ ಆಗಿರ್ತಕ್ಕಂಥದ್ದು. ವಲಸೆ ಹಕ್ಕಿಗಳು ಬಂದರೆ ಅವುಗಳನ್ನು ಆ ಒಂದು ಆರೋಗ್ಯಕರ ವಾತಾವರಣ ಒಂದು ಸೂಚನೆ ಅಂತೇಳಿ ಆ ಹಿನ್ನೀರು ಪ್ರದೇಶ ಆಗಿರ್ಬೋದು, ಆ ವೆಟ್ಲ್ಯಾಂಡು ಅದು ಸೂಚನೆ ಮಾಡ್ತಾಯಿದೆ ಮೇಡಮ್. ಆಮೇಲೆ ನಾವೊಂದು ಅಂತೇಳಿದ್ರೆ ವಲಸೆ ಹಕ್ಕಿಗಳು ವಿದೇಶ ದೇ ಬೇರೆ ದೇಶಗಳಿಂದ ಬಂದಿರತಕ್ಕಂಥ ವಲಸೆ ಹಕ್ಕಿಗಳನ್ನು ಈ ಸ್ಥಳೀಯ ಹಕ್ಕಿಗಳೊಂದೇ ಸೌಹಾರ್ದತೆಯಿಂದ ಹೊಂದ್ಕೊಂಡು ಅವುಗಳು ಕೂಡ ದೂರ ದೇಶದ ಒಂದು ವಲಸಿಗ ಒಂದು ಏನು ಇದಿದೆ, ದೂರ ದೇಶ ವಲಸಿಗ ಹಕ್ಕಿಗೂ ಇದೇ ಜಾಗ ನಮ್ಮ ಕಡೆಯೂ ಇದೆ, ಎರಡೂ ಕೂಡ ಸಹಬಾಳ್ವೆ ಮಾಡ್ತಕ್ಕಂಥದ್ದು ವಿಶ್ವ ಒಂದು ಭ್ರಾತೃತ್ವದ ಸಹೋದರತ್ವದ ಒಂದು ಸಂಕೇತಗಳನ್ನು ಸಹ ಅವುಗಳಿಂದ ನಾವು ಕಾಣ್ಬೋದಾಗಿದೆ. ಕಳೆದ ಒಂದು ಎಂಟತ್ತು ವರ್ಷಗಳಿಂದ ತುಂಗಭದ್ರಾ ಹಿನ್ನೀರು ಪ್ರದೇಶಗಳಲ್ಲಿ ನಾವು ಹಕ್ಕಿಗಳನ್ನು, ವಲಸೆಗಳನ್ನು ಯಾವ ಹಕ್ಕಿಗಳ ಒಂದು ಆಸಕ್ತಿದಾಯಕವಾಗಿ ಗಮನಿಸ್ತಾ ಬಂದಾಗ ಸಾಕಷ್ಟು ಸಂಖ್ಯೆಯ ಹಕ್ಕಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಕಡಲ ಹಕ್ಕಿಗಳು ಅಂತೇಳಿ, ಆಮೇಲೆ ರೀವ ಹಕ್ಕಿಗಳು, ರಿವರ್ ಟರ್ನ್ಸ್ ಅಂತ ಏನು ಕರಿತೀವಿ ಅದು ಕೂಡ, ಆಮೇಲೆ ಗದ್ದೆ ಗೌರವಗಳು ಅಂತೇಳಿ ಕರಿತೀವಿ, ಆಮೇಲೆ ವ್ಯಾರ್ಬ್ಲರ್ಸ್, ಫ್ಲೈ ಕ್ಯಾಚರ್ಸ್ ಅಂತ ಹೇಳ್ತೀವಿ, ನೊಣ ಹಿಡುಕಗಳು, ಆಮೇಲೆ ಗೆ ಯಾವುದು ಬಾತುಗಳು ಅಂತೇಳಿ ಬೇರೆ ಬೇರೆ ಜಾತಿಯ ಕಂದು ಬಾತು ಆಗಿರ್ಬೋದು, ನಾರ್ತನ್ ಪಿಂಟೆಲ್, ಸೂಜಿ ಬಾಲದ ಬಾತುಗಳು, ಈ ಎಲ್ಲ ಒಂದು ಬೇರೆ ಬೇರೆ ಹಕ್ಕಿಗಳನ್ನು ಬರ್ತವೆ. ಕೆಲವೊಂದು ಹಕ್ಕಿಗಳು ಸಹ ಒಂದು ಎರಡು ಮೂರು ಹಕ್ಕಿಗಳು ಪ್ರಾಟಿಕೋಲ್ಸ್ ಅಂತೇಳಿ ಕೋರ್ಸರ್ ಇದರಲ್ಲಿ ಬರ್ತದೆ ಮೇಡಮ್. ಆ ಪ್ರಾಟಿ ಸ್ಮಾಲ್ ಪ್ರಾಟಿಕೋಲ್ ಮತ್ತು ಓರಿಯೆಂಟಲ್ ಪ್ರಾಟಿಕೋಲ್ಸ್ ಎರಡೂ ಹಕ್ಕಿಗಳು ಆ ಒಂದು ಆ ಒಂದು ಹಿನ್ನೀರು ಪ್ರದೇಶಗಳಲ್ಲಿ ಒಂದು ಕಲ್ಲು ಅದು ಕಲ್ಲು ಮಿಶ್ರಿತ ಪ್ರದೇಶದಲ್ಲಿ ಆ ಒಂದು ವಾತಾವರಣದಲ್ಲೇ ಹೊಂದ್ಕೊಂಡು ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಸುಮಾರು ಒಂದು ಸಾವಿರಾರು ಅವು ಹಕ್ಕಿಗಳು ಒಂದೇ ಪ್ರದೇಶದಲ್ಲಿ ಗೂಡನ್ನು ಅವು ಮಾಡಿಕೊಂಡು ಕಲ್ಲಿ ಒಂದು ಮ ಕಲ್ಲು ಮಣ್ಣುಗಳ ಒಂದು ನೆಲ ಇದರಲ್ಲೇ ಮರೆಮಾಚುವಂತೆ ಅವು ಯಾವುದೇ ಬೇರೆ ಪಕ್ಷಿಗಳಿಗೆ ಕಾಣದೇ ಇರತಕ್ಕಂಥದ್ದನ್ನು ಮರೆಮಾಚಿ ಅಲ್ಲಿ ಮೊಟ್ಟೆ ಇಟ್ಟು ಅವುಗಳನ್ನು ಮರಿ ಮಾಡಿಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಬಹಳಷ್ಟು ಆಸಕ್ತಿಕರ ವಿಷಯಗಳನ್ನ ಕಾಣ್ಬೋದಾಗಿದೆ. ವಿಶೇಷವಾಗಿ ಒಂದು ಸ್ಮಾಲ್ ಪ್ರಾಟಿಕಲ್, ಚಿನ್ನ ಚಿಟ್ವಾಕಿ ಅಂತೇಳಿ ಕರಿತೀವಿ, ಅದು ನಾವು ಒಂದು ಇನ್ನೂರು ಪ್ರದೇಶಗಳಿಗೆ ಯಾರಾದರೂ ಬೇರೆಯವರು ಮಾನವನಾಗಿರ್ಬೋದು ಬೇರೆ ಪ್ರಾಣಿಗಳು ಭೇಟಿ ಕೊಟ್ಟಾಗ ಅದು ಒಂದು ಅದೇ ಅಂತಂದರೆ ಅದಕ್ಕೆ ಮರೆ ಮಾಚತಕ್ಕಂಥ ಒಂದು ವಿಶೇಷ ಗುಣವನ್ನು ನಾವು ಕಂಡಿದ್ದೀವಿ ಮೇಡಮ್. ಡಿಸಿಪ್ಟಿವ್ ಬಿಹೇವಿಯರ್ಸ್ ಅಂತ ಏನು ಕರಿತೀವಿ, ಅದು ಏನಂತಂದರೆ ಅದು ಹಕ್ಕಿಗಳನ್ನು ಗೂಡು ಅದು ಮೊಟ್ಟೆ ಕೊಡಬೇಕಾದ್ರೆ ಅಥವಾ ಮರಿ ಇದು ಇದು ಹೋದರೆ ಆ ಎಲ್ಲ ಗುಂಪುಗಳ ಹಕ್ಕಿಗಳು ಬಂದು ಮೇಲ್ಗಡೆ ಒಂದು ಆ ನಮ್ಮ ಗಮನವನ್ನು ಬೇರೆಡೆ ಸೆಳೀಲಿಕ್ಕೆ, ಒಂದು ಆ ಗಮನ ಬೇರೆ ಸೆಳೀಲಿಕ್ಕೆ, ಆಮೇಲೆ ಬೇರೆ ಕಡೆ ಹೋಗಿ ಅವು ಹಾರಾಡ್ತಕ್ಕಂಥದ್ದು, ಬಿದ್ದು ಹೊರಳಾಡ್ತಕ್ಕಂಥದ್ದು, ಈ ರೀತಿಯ ಒಂದು ವಿಶೇಷ ಗುಣ ನಾವು ಗಮನಿಸಿದ್ದೀವಿ ಮೇಡಮ್. ಅದನ್ನು ಆಮೇಲೆ ಅವು ಮರಿಗಳಿಗೆ ಸಿಂಬಲ್ ಕೊಟ್ಟು ನಾವು ಇಷ್ಟು ನೋಡೋದ್ರಲ್ಲಿ ಮರಿಗಳು ಬೇರೆ ಕಡೆ ಹೋಗಿರ್ತವೆ. ಈ ರೀತಿಯಾಗಿ ಒಂದು ಸವಾಲುಗಳನ್ನು ನಾವು ಅನುಭವಿಸಿ ಇದರಲ್ಲಿ ಮಾನವನ ಹಸ್ತಕ್ಷೇಪ ಇರ್ಬೋದು, ಆಮೇಲೆ ಬೇಟೆಗಾರ ಹಕ್ಕಿಗಳಿಂದ ಅವು ಪಾರಾಗಬೇಕಾಗಿದೆ. ಆಮೇಲೆ ಇವು ನಾವು ಕಾಣ ವಿವಿಧ ಸರೀಸೃಪಗಳಿರ್ತಕ್ಕಂಥ ನರಿಗಳು, ಆಮೇಲೆ ವಿಶೇಷವಾಗಿ ನಾಯಿಗಳು, ಫೆರಲ್ ಡಾಗ್ಸ್ ಅಂತ ಏನು ಹೇಳ್ತೀವಿ, ಅವುಗಳು ಸಹ ನದಿ ಹಿನ್ನೀರು ಪ್ರದೇಶಗಳಿಗೆ ಅವೆಲ್ಲವನ್ನು ಅವೆಲ್ಲವನ್ನು ದಾಟಿ ಒಂದು ವಲಸೆ ಹಕ್ಕಿಗಳು ತಮ್ಮ ಸಂತಾನವನ್ನು ವೃದ್ಧಿ ಮಾಡಿಕೊಂಡು ತಮ್ಮ ಬದುಕನ್ನು ಎಲ್ಲ ಸವಾಲುಗಳನ್ನು ದಾಟಿ ಅವು ಒಂದು ತಮ್ಮ ಬದುಕನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಸಣ್ಣ ಗಾತ್ರದ
ಪುಟ್ಟ ಪಕ್ಷಿಗಳು ಜೀವನದಲ್ಲಿ ಬಹಳಷ್ಟು ಹೋರಾಟವನ್ನು ನಡೆಸಿ ಅವು ತಮ್ಮ ಸಂತಾನೋತ್ಪತ್ತಿ ಆಗಿರ್ಬೋದು, ತಮ್ಮ ಜೀವವನ್ನು ಉಳಿಸ್ಕೊಂಡು ವಲಸೆ ಹೋಗ್ತವೆ ಅಂತ ಹೇಳ್ತೀರಿ. ಸೊ ನೀವು ಕೂಡ ಒಂದು ಪುಸ್ತಕವನ್ನು ಬರೆದಿದ್ದೀರಿ, ವನವೈಭವ ಅಂತ ಹೇಳಿ. ಅಂದರೆ ಕೊಪ್ಪಳ ಜಿಲ್ಲಾ ವೈವಿಧ್ಯತೆ ಏನಿದೆ, ವನ ವೈವಿಧ್ಯತೆ, ಅದ್ರ ಬಗ್ಗೆ. ಅದರಲ್ಲಿ ಆ ಪುಸ್ತಕದಲ್ಲೂ ಕೂಡ ಪಕ್ಷಿಗಳನ್ನ ಚಿತ್ರಗಳನ್ನ ನೋಡಿದೆ ನಾನು. ಹೇಗೆ ಅದು ಆಸಕ್ತಿ, ಹೇಗೆ ಏನೇನಿದೆ ಆ ಪುಸ್ತಕದಲ್ಲಿ ಅಂತ ತಿಳಿಸಿ.
ನಾವು ಕಳೆದ ಒಂದು ದಶಕದಿಂದ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಒಂದು ಹಿರಿಯ ಅಧಿಕಾರಿಗಳು ಪ್ರಭಾಕರನ್ ಸರ್ ಅಂತೇಳಿ ಅವರು ಒಂದು ಪ್ರೇರಣೆ ನೀಡಿ ನಮಗೆ ಅಲ್ಲಿ ಒಂದು ಸ್ಥಳೀಯ ಭಾಗದಲ್ಲೇ ಒಂದು ಯೆಲ್ಲೋ ಥ್ರೋಟೆಡ್ ಬುಲ್ಬುಲ್, ಹಳದಿ ಕೊರಳಿನ ಪಿಕಳಾರ ಅಂತೇಳಿ ಕರಿತೀವಿ ಮೇಡಮ್. ಅದು ಆ ಭಾಗದಲ್ಲಿ ಅದು ಬೆಟ್ಟಗುಡ್ಡಗಳ ಒಂದು ಗ್ರಾನೈಟ್ ಕಲ್ಲು ಗಣಿಗಾರಿಕೆಯಿಂದ ಅದರ ಆವಾಸ ಸ್ಥಾನವನ್ನೇ ಕಳ್ಕೊಂಡು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ವಿನಾಶದ ಹಾದಿಯಲ್ಲಿದೆ. ಅದನ್ನು ನಮ್ಮ ಜಿಲ್ಲೆಯಲ್ಲಿ ಗುರುತಿಸ ಗುರುತಿಸಬೇಕಂತ ಹೇಳಿದಾಗ ಆ ನಿಟ್ಟಿನಲ್ಲಿ ನಾವು ಹಕ್ಕಿಗಳನ್ನು ವೀಕ್ಷಣೆ ಮಾಡ್ತಾ ಹೋದಾಗ ಅದೊಂದು ಕುತೂಹಲ ಹುಟ್ಟಿ ಹಕ್ಕಿ ಹಕ್ಕಿಗಳ ಒಂದು ಪ್ರಪಂಚದ ಬಗ್ಗೆ ತಿಳ್ಕೊಂತ ಹೋದಾಗೆಲ್ಲ ಸಾಕಷ್ಟು ಇನ್ನೂ ತಿಳಿಬೇಕು ತಿಳಿಬೇಕು ಸ ವಿಷಯಗಳನ್ನು ಕಲ್ತ್ಕೊಂಡ್ವಿ. ಅದೇ ರೀತಿ ಹಿನ್ನೀರು ಪ್ರದೇಶಗಳಾಗಿರ್ಬೋದು ನಮ್ಮ ಸುತ್ತಮುತ್ತಲೇ ಇರ್ತವೆ. ನಾವು ಆಸಕ್ತಿ ಒಂದು ಕೊಟ್ಟು ಗಮನಿಸಿದಾಗ ನಾವು ಅದನ್ನು ಹೆಚ್ಚಿನ ಒಂದು ವಿಷಯಗಳನ್ನು ತಿಳಿತಾ ಹೋಗ್ಬೋದು ಮೇಡಮ್. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ರೋಸಿ ಸ್ಟಾರ್ಲಿಂಗ್ಸ್ ಅಂತ ಏನು ಕರಿತೀವಿ, ಗುಲಾಬಿ ಕಬ್ಬಕ್ಕಿ. ಅದು ಒಂದು ನಮ್ಮ ಯುರೋಪ್ ಭಾಗದಿಂದ ಈ ಚಳಿಗಾಲ ಆಗ್ತಿದ್ದಂಗೆ ಕೆರೆ ಭಾಗಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಎರಡು ಮೂರು ಸಾವಿರ ಸಂಖ್ಯೆಯಲ್ಲಿ ಬಂದು ಹಾಜರಾಗ್ತವೆ. ಮತ್ತು ಈ ಒಂದು ಬೆಳೆಗಳನ್ನು ಕಟಾವಿಗೆ ಬಂದಿರತಕ್ಕಂಥ ಬೆಳೆಗಳನ್ನು ಕೀಟಗಳನ್ನು ತಿಂದು ಸಂಜೆ ಹೊತ್ತಿಗೆ ಒಂದು ಕೆರೆಯ ಒಂದು ಮುಳ್ಳು ಮುಳ್ಳುಗಳಲ್ಲಿ ತಮ್ಮ ಸುರಕ್ಷಿತ ಆವಾಸ ಸ್ಥಾನದಲ್ಲಿ ಅವೆಲ್ಲ ಸಂಜೆ ಒಟ್ಟಾಗಿ ಕೂತ್ಕೊಳ್ತಕ್ಕಂಥದ್ದನ್ನು ನಾವು ಬಹಳ ಆಸಕ್ತಿಯಿಂದ ಗಮನಿಸ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಅವು ಏನು ಮಾಡ್ತವೆ, ಎಲ್ಲ ಒಟ್ಟಾಗಿ ಒಂದು ಹಿರಿಯ ಹಕ್ಕಿಗಳ ಮಾರ್ಗದರ್ಶನದಲ್ಲಿ ಒಟ್ಟಾಗಿ ಹಾರ್ತಕ್ಕಂಥದ್ದು, ಅವುಗಳ ಮಾರ್ಗದರ್ಶನದಲ್ಲಿ. ಆಮೇಲೆ ಒಂದು ಮುರ್ಮುರೇಷನ್ ಅಂತೇಳಿ ಒಂದು ವಿಶೇಷ ಗುಣ ಇದೆ. ಎಲ್ಲ ಒಟ್ಟಾಗಿ ಸಂಜೆ ಮತ್ತು ಬೆಳಿಗ್ಗೆ ಹೊತ್ತು ಹಾರ್ತಕ್ಕಂಥ ಎಲ್ಲ ಒಟ್ಟಾಗಿ ಸೇರಿ ಸಾವಿರ ಎರಡು ಸಾವಿರ ಹಕ್ಕಿಗಳು ಮೇಲೆ ಒಂದು ಒಟ್ಟಾಗಿ ಒಂದು ಹಾರ್ತಕ್ಕಂಥದ್ದು ಆ ಗುಣವನ್ನು ಗಮನಿಸಿದ ಅವು ಅವುಗಳಲ್ಲಿ ಒಂದು ಆ ಗುಣದ ಯಾಕೆ ಅವು ಮಾಡ್ತಾ ಇದ್ದಾವೆ ಅನ್ನೋ ಒಂದು ಅಧ್ಯಯನ ನಡೀತಾ ಇದೆ ಮೇಡಮ್. ಅವು ಅಂತ ಏನಂತ ಹೇಳಿದ್ರೆ ಅವು ಒಟ್ಟಾಗಿ ಬೇಟೆಗಾರ ಹಕ್ಕಿಗಳಿಂದ ಒಂದು ಬಚಾವಾಗಲಿಕ್ಕೆ ಅವುಗಳ ಒಂದು ವಿಶೇಷ ಗುಣವನ್ನು ಪ್ರದರ್ಶನ ಮಾಡ್ತವೆ. ಮತ್ತು ಈ ಒಂದು ಚ ಚಳಿಯಿಂದ ಒಂದು ಹೀಟಾಗಿರ್ತಕ್ಕಂಥದ್ದು, ಆಮೇಲೆ ಅವುಗಳ ಯಾವ ರೀತಿಯ ಒಂದು ಸಂವೇದನೆ ಮಾಡ್ತವೆ ಅದನ್ನು ಇನ್ನೂ ಹೆಚ್ಚಿನ ಅಧ್ಯಯನ ಆಗಬೇಕಾಗಿದೆ. ವಿಶೇಷವಾಗಿ ಈ ಒಂದು ರೋಸಿ ಸ್ಟಾರ್ಲಿಂಗ್ಸ್ ಈ ರೀತಿಯ ಸಣ್ಣ ಸಣ್ಣ ಹಕ್ಕಿಗಳು, ಕಲ್ಲು ಚಟವ ಅಂತೇಳಿ ಒಂದು ಮುಷ್ಟಿ ಗಾತ್ರದ ಹಕ್ಕಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಗಾತ್ರದ ಹಕ್ಕಿಗಳನ್ನು ವಲಸೆ ಕ್ರಮವನ್ನು ತಿಳಿತಾ ಹೋದರೆ ಅದ್ಭುತವಾಗಿರ್ತಕ್ಕಂಥದ್ದು. ಅವು ಒಂದು ಸೆಂಟ್ರಲ್ ಏಷ್ಯಾ ಫ್ಲೈವೇ ಅಂತೇಳಿ ಕರಿತೀವಿ. ಅಷ್ಟು ದೂರದಿಂದ ಒಂದು ಸಾವಿರಾರು ಕೆಲವು ಕಿಲೋಮೀಟರ್ಗಳಿಂದ ಹಿಡಿದು ಸಾವಿರಾರು ಕಿಲೋಮೀಟ್ರ್ ಮೈಲ್ಗಳವರೆಗೂ ಬರ್ತಕ್ಕಂಥದ್ದು ಹಕ್ಕಿಯ ಲೋಕ ಒಂದು ವಿಸ್ಮಯ ಜಗತ್ತಿದೆ.
ಜಗತ್ತೇ ಇದು. ಹೌದು, ಇದು ಎಷ್ಟು ತಿಂಗಳವರೆಗೆ ಇರುತ್ತೆ ಇಲ್ಲಿದ್ರೆ? ಅಷ್ಟು ದೂರದಿಂದ ಬರೋದಕ್ಕೂ ಬಹಳಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಮತ್ತೆ ಇಲ್ಲೊಂದಷ್ಟು ತಿಂಗಳು ಕಡಿಮೆ ಸಮಯ ಇದ್ದು ಮತ್ತೆ ಅದೇ ಜಾಗಕ್ಕೆ ವಾಪಸ್ ಹೋಗೋದಕ್ಕೂ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಈ ಹಕ್ಕಿಗಳು.
ಹಕ್ಕಿಗಳು ಯುರೋಪ್ ಭಾಗದಿಂದ ಮೇಡಮ್ ಅವು ಅವು ಚಳಿಗಾಲಕ್ಕೆ ಇಲ್ಲಿ ಬರ್ತದೆ ಅಕ್ಟೋಬರ್ವರೆಗೂ.
ಹ್ಮ್.
ನಂತರ ಫೆಬ್ರವರಿ, ಏಪ್ರಿಲ್, ಮೇ, ಮಾರ್ಚ್ವರೆಗೂ ಇದ್ದು ಅವು ಮತ್ತೆ ಆವಾಗ ಸಂತಾನ ವೃದ್ಧಿ ಮಾಡಿಕೊಂಡು ಅವು ಒಂದು ನಿರಂತರ ಪ್ರಕ್ರಿಯೆ ಹಕ್ಕಿಗಳಿಗೆ ಆಗಿರ್ತಕ್ಕಂಥದ್ದು.
ಇರ್ತು. ಹ್ಮ್. ಹ್ಮ್. ಹ್ಮ್.
ಅದನ್ನು ನಾವು ಗಮನಿಸಬಹುದು.
ಸೊ
ಅದೇ ಇದೇ ನಿಟ್ಟಿನಲ್ಲಿ ನಾವು ವಲಸೆ ಹಕ್ಕಿಗಳ ದಿನವನ್ನು ಎರಡು ಒಂದು ತಿಂಗಳಲ್ಲಿ, ಯಾಕಂದರೆ ವಲಸೆ ಬರ್ತಕ್ಕಂಥದ್ದು ಆ ಮಹತ್ವವನ್ನು ಮತ್ತು ಅವುಗಳು ಹೋಗ್ತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಅಕ್ಟೋಬರ್ ಅಕ್ಟೋಬರ್ ಎರಡನೇ ಶನಿವಾರ ಮತ್ತು ಹೋಗ್ತಕ್ಕಂಥದ್ದು ಮೇ ಎರಡನೇ ಶನಿವಾರದಂದು ಎರಡು ಮಹತ್ವವನ್ನು ಸಾರಲಿಕ್ಕೆ ಹಕ್ಕಿಯ ಒಂದು ವಲಸೆ ಹಕ್ಕಿಗಳನ್ನು ಸಂರಕ್ಷಣೆ ಮಾಡಬೇಕು.
ಹ್ಮ್. ಹೋಗುವಂಥದ್ದದು. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ನಾವು ವಲಸೆ ಹಕ್ಕಿಗಳ ದಿನವನ್ನು ಎರಡು ದಿನಗಳನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಹ್ಮ್. ಸೊ ಇಂಥ ವಿಸ್ಮಯ ಪ್ರಪಂಚದ ಬಗ್ಗೆ, ಹಕ್ಕಿಗಳ ಬಗ್ಗೆ, ಕಣ್ ಬಣ್ಣ ಬಣ್ಣದ ಹಕ್ಕಿಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ವಲಸಿಗ ಹಕ್ಕಿಗಳ ಬಗ್ಗೆ ಹೇಳೋದಾದರೆ ಬಹಳಷ್ಟು ಇದೆ, ಓದೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಸಾಲೋದಿಲ್ಲ. ಯಾಕಂದರೆ ಒಂದೊಂದು ಪಕ್ಷಿದು ಒಂದೊಂದು ಗುಣ, ಒಂದೊಂದು ರೀತಿಯಾಗಿ ನಾವು ನೋಡಬಹುದು ಅದರದ್ದು ಓದ್ತಾ ಹೋದರೆ. ಹಾಗಾಗಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದ. Thank you.